ದಕ್ಷಿಣ ಭಾರತದ ಅತಿದೊಡ್ಡ ಜಾತ್ರೆ ಎಂಬ ವಿಶೇಷತೆ ಹೊಂದಿದೆ ಕಾರವಾರ ಜಿಲ್ಲೆಯ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ. ಈ ಬೃಹತ್ ಜಾತ್ರೆಯು ಮಾರ್ಚ್ 19ರಿಂದ ಮಾರ್ಚ್ 27ರವರೆಗೆ ನಡೆಯಲಿದೆ. ಮಾರ್ಚ್ 19ರಿಂದ ಜಾತ್ರೆಯ ಸಾಂಪ್ರದಾಯಿಕ ವಿಧಿವಿಧಾನಗಳು ಆರಂಭಗೊಳ್ಳಲಿವೆ. 19ರಂದು ಕಲ್ಯಾಣ ಪ್ರತಿಷ್ಠೆ, 20ರಂದು ರಥಾರೋಹಣ, ರಥೋತ್ಸವ ಮತ್ತು ಶ್ರೀದೇವಿ ಪ್ರತಿಷ್ಠಾಪನೆ, ಹೀಗೆ ವಿವಿಧ ಸೇವೆ ಉತ್ಸವ ನಡೆದು 27ರಂದು ಜಾತ್ರೆ ಸಂಪನ್ನಗೊಳ್ಳಲಿದೆ. ಜಾತ್ರೆಯ ಸಂದರ್ಭಕ್ಕೆ ದೇವಿಯ ದೇಗುಲ ಕಟ್ಟಡ ಸುಣ್ಣ ಬಣ್ಣ ಮತ್ತು ಹಸಿ ಚಿತ್ತಾರಗಳಿಂದ ಕಂಗೊಳಿಸುವಂತೆ ಮಾಡಲಾಗಿದೆ. ಜಾತ್ರೆಯ ಕೋಣ ಕೂಡ ದೇಗುಲದ ಒಳಗೆ ಪ್ರವೇಶ ಮಾಡಿದ ದೃಶ್ಯವನ್ನ ನಾವು ಸೆರೆ ಹಿಡಿದಿದ್ದೇವೆ. ಸ್ಥಳೀಯರಾದ ಶ್ರೀಮತಿ ಸಾವಿತ್ರಿ ಪತ್ತಾರವರು ಜಾತ್ರೆಯ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿದ್ದಾರೆ.
ಮೂರ್ತಿ ತಂದಿಟ್ಟು ಅದು ಮತ್ತೆ ನೀರಲ್ಲಿ ನೆನೆಸಿ ಮತ್ತೆ ರೀಪೇಂಟ್ ಮಾಡಿ ಯುಗಾದಿ ದಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಮಂಟಪ ಕಳ್ಸೋದೇನೆ ಮಾಡ್ತಾರೆ. ಆಮೇಲೆ 5 ಹೊರಬಿಡು ಮಾಡ್ತಾರೆ. ಉತ್ತರ ದಿಕ್ಕಿಗೆ, ಪೂರ್ವ ದಿಕ್ಕಿಗೆ, ಉತ್ತರ ದಿಕ್ಕಿಗೆ, ಹಿಂಗೆ ದಿಕ್ಕುಗಳಿರ್ತವೆ, ಮಾಡ್ತಾರೆ. ಅದಾದಮೇಲೆ 5ನೇ ಜಾತ್ರೆ ಆದಮೇಲೆ ಮರಕ್ಕೆ ಕಚ್ಚಾಕ್ತಾರೆ. ಮರಕ್ಕೆ ಕಚ್ಚಾಗಿ ಮರ ಕಟ್ಕೊಂಬಂದು ಮಂಗಳವಾರ ದಿವಸ ಲಾಸ್ಟ್ ಹೊರಬೇಡ ದಿನ ಅವನ್ನೆಲ್ಲ ಬಂಡೆ ಅಲ್ಲ ಇದು ಚಕ್ಕಡಿ ಗಾಡಿಯಲ್ಲಿ ಚಕ್ಕಡಿ ಗಾಡಿ ಮತ್ತು ಎತ್ತು ಅಲಂಕಾರ ಮಾಡಿಕೊಂಡು ಅದು ಅಲ್ಲೇ ಪೂಜೆ ಮಾಡಿಕೊಂಡು ಇಲ್ಲಿ ತರ್ತಾರೆ. ಇಲ್ಲಿ ಆಚಾರ್ಯ ಪೂಜಾರಿ ಮನೆತನದವರೆಲ್ಲ ಅದಕ್ಕೆ ಆರತಿ ಮಾಡಿ ಕೆಳಗೆ ಇಳಿಸ್ಕೊಳ್ತಾರೆ. ಅದು ಇಳಿಸ್ಕೊಂಡು ಅದೇ ಬಾಬ್ದಾರ್ ಹೇಳಿರ್ತಾರೆ, ಅವರೆಲ್ಲ ಅಲ್ಲೇ ಹೊರಗಡೆ ಕೆಲಸ ನಡೆಸ್ತಾರೆ. ತೇರು ಕಟ್ತಾರೆ, ಇಲ್ಲಿ ತೇರು ಕಟ್ತಾ ಇದ್ದಾರೆ. ತೇರು ಕಟ್ಟಿ ಆದಮೇಲೆ ಇದು ಬುಧವಾರ ಲಾಸ್ಟ್ ಹೊರಬಿಡಾದ್ಮೇಲೆ ಅಲ್ಲಿ ಮರ್ಕಿದುರ್ಗಿ ಗ್ರಾಮ ದೇವತೆ ಎರಡೂ ಉಂಟು. ಇಲ್ಲಿಂದ ಮರ್ಕಿದುರ್ಗಿಗೆ ಒಯ್ದು ಅಲ್ಲಿ ಜಾತ್ರೆ ಗದ್ಗೆಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಹೀಗೆ ಯಾರ್ಯಾರು ಮುಖ್ಯಸ್ಥರಿರ್ತಾರೆ ಅವ್ರಿಗೆಲ್ಲ ಕಂಕಣ ಕಟ್ತಾರೆ. ಕಂಕಣ ಕಟ್ಟಿ ಮತ್ತೆ ಅಲ್ಲಿ ಮರ್ಕಿದುರ್ಗಿಗೆ ಬಂದು ಅಲ್ಲಿ ಇಲ್ಲಿ ತರ್ತಾರೆ ಮರ್ಕಿದುರ್ಗಿನ. ಇಲ್ಲಿ ಮರ್ಕಿದುರ್ಗಿ ತಂದಮೇಲೆ ಈ ಅಮ್ಮನವ್ರಿಗೆ ಮರ್ಕಿದುರ್ಗಿಗೆ ಬಣ್ಣಕ್ಕೆ ತೆಗಿತಾರೆ ಬುಧವಾರ ದಿವಸ. ಬಣ್ಣಕ್ಕೆ ತೆಗೆದ್ಮೇಲೆ ಮಂಗಳವಾರ ದಿನ ಎಲ್ಲ ಅಲಂಕಾರ ಮಾಡಿ ಅಲ್ಲಿ ಸಭಾ ಮಂಟಪದಲ್ಲಿ ಕೂಡಿಸ್ತಾರೆ. ಸೀರೆ ಬಂಗಾರ ಒಡವೆ ಎಲ್ಲ ಹಾಕಿ ಸೀರೆ ಉಡಿಸಿ ಸಿಂಗಾರ ಮಾಡಿ ಅಲ್ಲಿ ಕೂಡಿಸ್ತಾರೆ. ಕೂಡಿಸಿದ ಮೇಲೆ ಮುಹೂರ್ತ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋಕೆ ಬೊಟ್ಟಿಡಲ್ಲ.
ಬೊಟ್ಟಿಡಲ್ಲ ರೀ. ಕಡೆಗೆ ಅಲ್ಲೊಂದು ಬಾಳೆಕೊನೆ ಕೊಟ್ಟು ಬೊಟ್ಟಿಡ್ತಾರೆ. ಬೊಟ್ಟಿಟ್ಟು ಎಲ್ಲರೂ ಹಿಂದೆ ಸರಿದು ಬಿಡ್ತಾರೆ. ಹಿಂದೆ ಸರಿದ ಮೇಲೆ ಆ ದೃಷ್ಟಿ ಅದ್ರ ಮೇಲೇನು ಬೀಳ್ತದಂತೆ. ಹಾಂ, ಆ ಬಾಳೆಕೊನೆ ಮೇಲೆ ಅದೆಲ್ಲ ಬಾಳೆಕೊನೆ ಒಂದು ಉಳೆಲ್ಲ, ಎಲ್ಲ ಕಟ್ಕ ಕೆಳಗೆ ಬೀಳ್ತದಂತೆ. ಆಮೇಲೆ ಮದುವೆದೆಲ್ಲ ಶಾಸ್ತ್ರ ನಡೆಸ್ತಾರೆ. ಫಸ್ಟಿಗೆ ನಾಡಿಗೇರು ಹೇಳಿ ತಾಳಿ ತರ್ತಾರೆ. ತಾಳಿ ತಂದು ತಾಳಿ ಕಟ್ಟಿದ ಮೇಲೆ 5 4 ಪೂಜೆ ಆಗ್ತದೆ. ಚಿಕ್ಕರ್ಸಾಲಿ ನಾಡಿಗೇರು ಅಂದರೆ ತವ್ರ ಮನೆಯವರು ತಾಳಿ ತರ್ತಾರೆ, ಅವ್ರದ್ದು ಆಗ್ತದೆ. ಆಮೇಲೆ ಒಬ್ಬೊಬ್ರದ್ದು ಒಬ್ಬರದೇ 5 ಜನರ ಪೂಜೆ ಆದ ಲಾಸ್ಟಿಗೆ ಅರ್ಚಕರ ಪೂಜೆ ಆಗ್ತದೆ. ಅರ್ಚಕರ ಪೂಜೆ ಆದಮೇಲೆ ಮುಹೂರ್ತ ಇರ್ತದೆ. ಆ ಮುಹೂರ್ತಕ್ಕೆ ರಥದ ಮೇಲೆ ಕೂಡಿಸ್ತಾರೆ. ಇಷ್ಟೇ ಮುಹೂರ್ತಕ್ಕೆ ಎಳಿಬೇಕನ್ನೋದು ಇರ್ತದೆ.
ಯಾವತ್ತು ತೇರು?
ಬುಧವಾರ 20ಕ್ಕೆ ತೇರು ಎಳೆದು ಮುಹೂರ್ತಕ್ಕೇ ಅಲ್ಲಿ ಗದ್ದಿಗೆಯಲ್ಲಿ ಕೂಡಿಸ್ತಾರೆ.
ಮತ್ತೆ?
ಬುಧವಾರಿಂದ ಅದು ಬುಧವಾರ ಗುರುವಾರಿಂದ ಬುಧವಾರ 10:30ವರೆಗೂ ಸೇವೆ ಇರ್ತದೆ. 10:30 ನಂತರ ಅದು ವಿಸರ್ಜನೆ ಮಾಡಲಿಕ್ಕೆ ವಿಧಿ ವಿಧಾನ ಎಲ್ಲ ನಡೆಸ್ತಾರೆ. ನಡೆಸಿದ ಮೇಲೆ ಇಲ್ಲಿ ಬರ್ತದೆ 11:30 12 ಗಂಟೆ ಒಳಗೆ, ಅಲ್ಲ ಬೆಳಗ್ಗೆನೇ. ಅಲ್ಲಿ ವಿಧಿ ವಿಧಾನ ಮುಗಿದ ಮೇಲೆ 12 ಗಂಟೆಗೆ ಬಂದು ಇಲ್ಲಿ ಗದ್ದಿಗೆ ನೋಡಿಕೊಂಡು ವಿಸರ್ಜನಾ ಪೀಠಕ್ಕೆ ಹೋಗ್ತಾಳೆ.